Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಂಕಷ್ಟಹರ ಚತುರ್ಥಿ ಪುಷ್ಯ ಮಾಸದಲ್ಲಿ, ಅದು ಹೊಸ ವರ್ಷದಲ್ಲಿ ಮೊದಲನೆಯದು ಶುಕ್ರವಾರದ ದಿನ ಕೂಡಿ ಬಂದಿರೋದು. ನಮಗೆ ಸಂಕಷ್ಟಹರ ಚತುರ್ಥಿ ತುಂಬ ಚೆನ್ನಾಗಿರುತ್ತೆ. ತುಂಬ ಶಕ್ತಿದಾಯಕವಾದ ಅದ್ಭುತವಾದ ಒಂದು ದಿನ ಬಂದಿದೆ. ಮಾಡ್ಕೊಂಡು ನೋಡಿ. ಸಾಕಷ್ಟು ಜನಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವ ವಿಧಾನ ಗೊತ್ತಿದ್ದರೂ ಕೂಡ ಎಲ್ಲೋ ಒಂದು ಕಡೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಆ ಸಮಯಗಳಲ್ಲಿ ಅಥವಾ ಎಲ್ಲ ಕೋರಿಕೆಗಳು ಅಥವಾ ಎಲ್ಲ ಕೆಲಸಗಳು, ನಾವು ಕೈಗೆತ್ಕೊಂಡಿರುವ ಕೆಲಸಗಳು ವಿಘ್ನ ಬರದೇ ಇರಲಿ ಅಂತಂದ್ಬಿಟ್ಟು ನಾವು ಈ ತಂದೆಯನ್ನು ಪೂಜೆ ಮಾಡುವಂಥದ್ದು. ಒಂದು ವಿದ್ಯಾಭ್ಯಾಸಕ್ಕೆ, ಎಕ್ಸಾಮ್ಗೆ, ಎಲ್ಲಾದರೂ ಇಂಟರ್ವ್ಯೂಗೆ ಹೋಗಬೇಕು ಅಂದರೆ, ಕೆಲಸಕ್ಕೆ ಹೋಗಬೇಕು ಅಂದರೆ, ನಿಮ್ಗೆ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ದಾಗ ಹಾಸ್ಪಿಟ್ಲ್ಗೆ ಹೋಗಬೇಕು, ಚೆಕಪ್ ಎಲ್ಲ ಆಗಿದೆ, ಪಾಸಿಟಿವ್ ಆಗಿ ಏನೂ ಇಲ್ಲ, ನಾವು ಆರೋಗ್ಯವಾಗಿ ಇದ್ದೀವಿ ಅಂತಂದ್ಬಿಟ್ಟು ಬರಲಿ ಅಂತ ಕೇಳ್ಕೊಳ್ಳೋದಕ್ಕೆ, ಅಥವಾ ನೀವು ಮನೆ ಕಟ್ಟೋದಕ್ಕೆ, ಜಾಗ ತಗೊಳ್ಳೋದಕ್ಕೆ, ಎಲ್ಲಾದರೂ ಲೋನ್ಗೆ ಅಪ್ಲೈ ಮಾಡಿದರೆ ಆ ಕೆಲಸದ ಮೇಲೆ ಹೋಗ್ತಾ ಇದ್ದರೆ, ಅಥವಾ ಅವರು ಫೋನ್ ಮಾಡಿದ್ರೆ ನಮಗೆ ಶುಭ ಸಮಾಚಾರ ತಿಳಿಸ್ಲಿ ಅಂತ ನಾವು ಬಯಸ್ತಾ ಇರ್ತೀವಿ. ಅದು ಯಾವುದೇ ರೀತಿಯಲ್ಲಾಗಿರಬಹುದು, ಎಲ್ಲ ರೀತಿಯಲ್ಲೂ ಕೂಡ ವಿಘ್ನ ನಿವಾರಕ ಗಣಪತಿಯನ್ನು ನಾವು ಪೂಜೆ ಮಾಡುವಂಥದ್ದು ಈ ಸಂಕಷ್ಟಿಗಳಲ್ಲಿ. ನೀವು ಏನೇ ಒಂದು ಮಾಡಿದ್ರು ಮೊದಲನೆಯದಾಗಿ ಸಂಕಷ್ಟಿಯ ದಿನ ನಾವು ಈ ದಿನ ಪ್ರಾರಂಭ ಮಾಡಿದ್ದೀವಿ, ಯಾವ ಥರ ಮಾಡ್ಕೊಳ್ಬೇಕಕ್ಕ ಅಂತ ಕೂಡ ಸಾಕಷ್ಟು ಜನ ಕೇಳ್ತೀರಿ. 21 ಸಂಖ್ಯೆಯಲ್ಲಿ ನೀವು ಏನೇ ಒಂದು ಇಡೀ ಸ್ನೇಹಿತರೆ, ಅದು ಪ್ರಸಾದ ಆಗಿರಬಹುದು, ಹೂವು ಆಗಿರಬಹುದು, ಎಕ್ಕದ ಹೂವು ಇಡಿ ಹಾಗೂ ಗರಿಕೆ 21 ಇಡಿ. ಯಾಕಂದರೆ ಈಗ ರೋಸ್ ಆಗಲಿ, ದಾಸವಾಳದ ಹೂವಾಗಲಿ, ಇದನ್ನೆಲ್ಲ 21 ಇಡೋದಕ್ಕೆ ಯಾರ ಕೈಯಲ್ಲಿ ಆಗೋದಿಲ್ವೋ ಅವರೆಲ್ಲನೂ ಎಕ್ಕದ ಹೂವು ಬರುತ್ತಲ್ವ, ಅದು 21 ನೀವು ಕೌಂಟ್ ಮಾಡ್ಕೊಂಡಿದ್ದೆ ಹಾರ ಮಾಡಿಬಿಟ್ಟು ಆ ತಂದೆಗೆ ಅರ್ಪಿಸೋದು, ಗರಿಕೆಯನ್ನು 21 ಕೌಂಟ್ ಮಾಡ್ಕೊಂಡು ಬಂದು ಇಡೋದು, ಹಾಗೂ 21 ರೂಪಾಯಿಯಲ್ಲಿ ಮುಡುಪನ್ನು ಕಟ್ಟೋದು. ಅರಿಶಿಣದ ಕೊಂಬು ಬರುತ್ತಲ್ವ, 21 ತಗೊಂಡು ಅದು ಆ ರೀತಿ ಮುಡುಪನ್ನು ಕಟ್ಟೋದು. ಸಾಕಷ್ಟು ವಿಧಾನಗಳಿದೆ, ಯಾವುದು ಸುಲಭ ಆಗುತ್ತೋ ಅದನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದರ ಬಗ್ಗೆ ಮತ್ತೊಂದು ವಿಡಿಯೋಗಳಲ್ಲಿ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಗಣಪತಿಗೆ ಯಾರು ಮುಡುಪು ಕಟ್ತಾರೋ ಅವರ ಕೆಲಸ 100% ಸಕ್ಸಸ್ಸು ಸ್ನೇಹಿತರೆ. ಚತುರ್ಥಿಗಳ ದಿನ ಯಾರು ಆ ತಂದೆಯನ್ನು ಪೂಜೆ ಮಾಡ್ತಾರೋ ಅದು ಕೂಡ ಸಕ್ಸಸ್ಸು. ನೀವು ಏನೇ ಮಾಡಲಿ ಸಂತೋಷಕಾರಕ ಗಣಪತಿ. ಯಾರನ್ನಾದರೂ ಆ ದಿನಗಳಲ್ಲಿ ನಾವು ಈ ಸಕಲ ಜೀವರಾಶಿಗಳು ಕೂಡ ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಎಲ್ಲ ಈಕ್ವಲ್ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ನೀವು ಮನುಷ್ಯರಿಗಾಗಿರಬಹುದು, ಪ್ರಾಣಿಗಳಿಗಾಗಿರಬಹುದು, ಈ ದಿನ ಸಂತೋಷ ಪಡಿಸಿದ್ರೆ, ಏನೂ ಮಾಡ್ಕೊಂಡಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಸಂತೋಷ ಪಡಿಸಿದ್ರೆ ನೀವು ಎಲ್ಲ ವಿಧಾನದಲ್ಲೂ ಪೂಜೆ ಮಾಡಿದ ಫಲ ನಿಮ್ಮದಾಗೋದು. ನಿಜವಾಗ್ಲೂ ತುಂಬ ಚೆನ್ನಾಗಿರುವಂಥ ಪರಿಹಾರಗಳಿದೆ. ಈ ದಿನ ನೀವು ಈ ಬೇವಿನ ಮರ, ನೀಮ್ ಟ್ರೀ ಅಂತ ಹೇಳ್ತೀವಲ್ವ, ಬೇವಿನ ಮರ ಅಂದರೆ ದೇವತಾ ವೃಕ್ಷ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ, ಹಾಗೂ ನಾವು ಈ ಅರಳಿ ಕಟ್ಟೆ ಅಂತ ಹೇಳ್ತೀವಿ, ಊರಲ್ಲಿ ಇರುತ್ತೆ, ಹಳ್ಳಿಗಳಲ್ಲಿ ಸಾಧಾರಣವಾಗಿ ಎಲ್ಲ ಕಡೆ, ನೀವು ಎಷ್ಟೇ ದೊಡ್ಡ ಸಿಟಿಯಲ್ಲಿರಿ, ಎಲ್ಲ ಕಡೆ ಬೇವಿನ ಮರ ಅನ್ನೋದು ಇರುತ್ತೆ. ಬೇವಿನ ಮರ ಎಲ್ಲಿರುತ್ತೋ ಅಲ್ಲಿ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಯಾಕಂದರೆ ದೇವತೆಗಳು ನೆಲೆಸಿರುವಂಥ ಒಂದು ಮರ. ನೀವು ಆ ಮರದ ಹತ್ತಿರ ಪೂಜೆ ಮಾಡಿದ್ರು ಅಥವಾ ದೀಪ ಹಚ್ಚಿದ್ರು, ಈ ರೀತಿ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಬಹಳ ಬೇಗ ನೆರವೇರುವಂಥದ್ದು. ಅದಕ್ಕೋಸ್ಕರ ಈ ದಿನ ಬೇರೆ ನಮಗೆ ಸಂಕಷ್ಟಹರ ಚತುರ್ಥಿ ಬಂದಿದೆ ಸ್ನೇಹಿತರೆ. ಮರೆಯದೆ ಸಂಜೆ 6 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ರಾತ್ರಿ ಎಲ್ಲ ನಾವು ಆ ಮರಗಳ ಹತ್ತಿರ ಹೋಗಬಾರ್ದು ಅನ್ನುವ ಕಾರಣಕ್ಕೆ ನೀವು ಈ ಸಮಯದ ಒಳಗೆ ಮಾಡ್ಕೊಳ್ಳಿ. 21 ಅನ್ನುವ ಸಂಖ್ಯೆಯಲ್ಲಿ ನೀವು ಏನೇ ಒಂದು ತಗೊಂಡ್ರು, ಅಂದರೆ ನೈವೇದ್ಯ ಆಗಿರಬಹುದು ಅಥವಾ ಗರಿಕೆ ಆಗಿರಬಹುದು ಅಥವಾ ಎಕ್ಕದ ಹೂವು ಬರುತ್ತಲ್ವ, ಅದರ ಪರಿಹಾರ ಕೂಡ ಮಾಡ್ಕೊಳ್ಬಹುದು. ಯಾವುದು ನಿಮ್ಮ ಕೈಯಲ್ಲಾಗುತ್ತೋ ಅದನ್ನು ಮಾಡ್ಕೊಳ್ಳಿ. ಬೇವಿನ ಮರ ಎಲ್ಲಿ ಸಿಗುತ್ತೆ ನೋಡಿ, ಅಲ್ಲಿಗೆ ತಗೊಂಡೋಗಬೇಕು. ನೀವು ಏಲಕ್ಕಿಯನ್ನು, 5 ಏಲಕ್ಕಿಯನ್ನು ಹಸಿರಾಗಿರಬೇಕು, ಆ ಏಲಕ್ಕಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ ಕೇಳ್ಕೊಳ್ಬೇಕು. ಯಾಕಂದರೆ ಇವತ್ತು ನಮಗೆ ಒಂದು ಪವರ್ಫುಲ್ ಡೇ ಆಗಿರೋದ್ರಿಂದ ಬಹಳ ಬೇಗ ನೆರವೇರುವಂಥದ್ದು. ನಿಮ್ಮ ಕೋರಿಕೆ, ನಿಮ್ಮ ಸಮಸ್ಯೆ ಅದು ಏನೇ ಆಗಿರಬಹುದು, ದೇವಸ್ಥಾನಗಳ ಹತ್ರ ಇದ್ದರೂ ಕೂಡ ನೀವು ಆ ಮರದ ಹತ್ತಿರ ಹೋಗ್ಬಿಟ್ಟಿದ್ದೆ ಕೇಳ್ಕೊಳ್ಳಿ. ಅಥವಾ ನಿಮಗೆ ಬೇರೆ ಕಡೆ ಎಲ್ಲಾದರೂ ಸಿಕ್ಕಿದ್ರೂ ಪರವಾಗಿಲ್ಲ, ಆ ಜಾಗಕ್ಕೇ ಹೋಗ್ಬಿಟ್ಟಿದ್ದೆ 5 ಏಲಕ್ಕಿಯನ್ನು ಇಟ್ಕೊಂಡು ಮನಸ್ಸಲ್ಲಿ ನಿಮ್ಮ ಸಂಕಲ್ಪ, ನಿಮ್ಮ ಕೋರಿಕೆ ಅಥವಾ ನಿಮ್ಮ ಸಮಸ್ಯೆ ಅದು ಯಾವುದೇ ಆಗಿರಬಹುದು. ಈ ದಿನ ಸಂಕಷ್ಟಹರ ಚತುರ್ಥಿ ಬಂದಿದೆ. ಎಲ್ಲ ಕಷ್ಟಗಳನ್ನು ಕೂಡ ತೊಲಗಿಸಿ ನಮ್ಮ ಕೆಲಸಗಳಲ್ಲಿ ನಿರ್ವಿಘ್ನವಾಗಿ ಜಯವನ್ನು ಸಾಧಿಸೋದಕ್ಕೆ ನಮಗೆ ಆಶೀರ್ವಾದ ಮಾಡು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇದನ್ನು ನೀವು ಆ ಬುಡದ ಹತ್ತಿರ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹಾಕಿಬಿಟ್ಟಿದೆ ಅಲ್ಲಿ ನಿಮ್ಗೆ ಏನಾದರೂ ಅದನ್ನು ಒಂದು ರೌಂಡ್ ಹಾಕೋದಕ್ಕೆ, ಅಂದರೆ ಪ್ರದಕ್ಷಿಣೆ ಹಾಕೋದಕ್ಕೆ ಏನಾದರೂ ಫೆಸಿಲಿಟಿ ಇದ್ದರೆ, ಬೇರೆ ಕಡೆ ಎಲ್ಲ ಕೆಲವೊಂದು ಆ ಥರ ಇರೋದಿಲ್ಲ, ಇದ್ದರೆ ಮಾತ್ರ ನೀವು 21 ಪ್ರದಕ್ಷಿಣೆ ಹಾಕಿ ಬಹಳ ಚೆನ್ನಾಗಿರುತ್ತೆ. ನಿಮ್ಮ ಕೋರಿಕೆ ಬಹಳ ಬೇಗ ನೆರವೇರುವಂಥದ್ದಾಗುತ್ತೆ. ಎಷ್ಟೇ ಕಷ್ಟ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಅದಕ್ಕೆ ಒಂದು ಮಾರ್ಗ ಅನ್ನೋದು ಆ ತಾಯಿ ಸೂಚನೆ ಕೊಡುವಂಥದ್ದಾಗುತ್ತೆ.
ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. ಮತ್ತೊಂದು ಕೂಡ, ನೀವೇನಾದರೂ ದೇವಸ್ಥಾನಕ್ಕೆ, ಗಣಪತಿ ದೇವಸ್ಥಾನಕ್ಕೆ ಹತ್ತಿರದಲ್ಲೇ ಇದ್ರೆಗೆ 21 ರೂಪಾಯಿ ನೀವು ಒಂದು ಉಂಡಿಗೆ ಕೂಡ ಹಾಕಬಹುದು. ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಈ ಒಂದು ಪೂಜೆಗಳನ್ನು ಹಾಗೂ ಸಂಕಷ್ಟಹರ ಚತುರ್ಥಿಗಳನ್ನು. ಆದರೆ ಈ ರೀತಿ ಮಾಡಿಕೊಂಡಾಗ ನಾವು ಗರಿಕೆ ಹಾಗೂ ಅಕ್ಕಿ, ಬೆಲ್ಲ, ಹೆಸರು ಕಾಳು ಇದನ್ನೆಲ್ಲ ಸೇರಿಸಿಬಿಟ್ಟಿದ್ದೆ ತಂದೆಯ ಆಲಯಕ್ಕೆ ಹೋಗಿ ಕೂಡ ಕೊಟ್ಬಿಟ್ಟು ಬರಬಹುದು. ಆಗ ಕೊಟ್ಟರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅಥವಾ ಹೋಗೋದಕ್ಕಾಗಲಿಲ್ಲ ಅಂದರೆ ನಿಮಗೆ ಹತ್ತಿರದಲ್ಲೇ ಎಲ್ಲಾದ್ರೂ ಯಾರಿಗಾದರೂ ಕೂಡ ನೀವು ಇದನ್ನು ಅವಶ್ಯಕತೆ ಇರುವಂಥವರಿಗೆ ದಾನ ಕೊಟ್ಟರೆ, ಅದರ ಜೊತೆ 21 ರೂಪಾಯಿ ಸೇರಿಸ್ಬಿಟ್ಟು ದಾನ ಮಾಡಿದ್ರೂ ಕೂಡ ನಿಮ್ಮ ಕೋರಿಕೆಗಳು ಬೇಗ ನೆರವೇರುವಂಥದ್ದಾಗುತ್ತೆ. ಅಷ್ಟು ಶಕ್ತಿಶಾಲಿಯಾಗಿರುವಂಥ ದಿನ. ಈ ಪರಿಹಾರಗಳು ಏನೇ ಮಾಡಿಕೊಂಡ್ರೂ ಕೂಡ ನಮ್ಮ ಕೈ ಹಿಡಿಯುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.